Welcome back to my channel. ಇವತ್ತು ನಂದು ಎರಡನೇ ದಿನದ ಧನುರ್ಮಾಸ ಪೂಜೆ. ಸೊ ಇವತ್ತು ಧನುರ್ಮಾಸ ಆ್ಯಸ್ ಯೂಶ್ವಲ್ ಪೂಜೆಗೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನೆಲ ಒರೆಸೋದಕ್ಕಿಂತ ಮುಂಚೆ ಸ್ವಲ್ಪ ನೀರಿಗೆ ಒಂದು ಕಲ್ಲುಪ್ಪು ಹಾಕ್ಕೊಂಡ್ರೆ ಯಾವುದೇ ವಾಸ್ತು ದೋಷಗಳು ಇದ್ದರೂ ನಿವಾರಣೆ ಆಗುತ್ತೆ ಅನ್ನೋದು ವಾಸ್ತು ಪ್ರಕಾರ ಹೌದು ತುಂಬ ಜನ ಹೇಳಿದ್ದಾರೆ. ಸೊ ನಾನು ಅದನ್ನೇ ಫಾಲೋ ಮಾಡ್ತೀನಿ. ಯೂಶ್ವಲಿ ನನ್ನ ಎಲ್ಪರ್ ಬರ್ತಾರೆ ಅಕ್ಕ, ಬಟ್ ಅವ್ರು ಇವಾಗ ಪೂಜೆ ಇಡ್ತಿರೋದ್ರಿಂದ ಅರ್ಲಿ ಮಾರ್ನಿಂಗ್ 4, 4:30ಗೆಲ್ಲ ಬರೋದಕ್ಕಾಗಲ್ಲ. ಹಾಗಾಗಿ ಅವ್ರು ಈವ್ನಿಂಗ್ ಟೈಮ್ ಬರೋದಕ್ಕೆ ಹೇಳಿದ್ದೀವಿ ಅವ್ರಿಗೆ. ಹಾಗಾಗಿ ಮಾರ್ನಿಂಗ್ ನಾವೇ ಮಾಡ್ಕೊತೀವಿ ಕೆಲಸಗಳು ಮನೆಯದೆಲ್ಲ. ಸೊ ಹೀಗೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರು ಎಲ್ಲ ಹೂವು ಮುಡಿಸ್ಕೊಂಡು ಮನೆ ದೇವ್ರ ಪೂಜೆಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಧನುರ್ಮಾಸ ಪೂಜೆ ಇದು ಎರಡನೇ ದಿನ ಆಗಿರೋದ್ರಿಂದ ಸ್ವಲ್ಪ ಈಗ ಚಳಿ ತುಂಬಾ ಜಾಸ್ತಿ ಆಗ್ತಾಯಿದೆ ಅಂತಲೂ, ವೆದರ್ ತುಂಬ ಕೋಲ್ಡ್ ಆಗ್ತಾಯಿದೆ, ಚಳಿ, ಈ ವೆದರ್ಗೆ ಎದ್ದೇಳೋಕ್ಕಾಗಲ್ಲ ಹಾಗೆ ಹೀಗೆ ಅಂತ ಅಂದ್ಕೊಳ್ತಾ ಇದ್ದೆ ನಾನು. ಬಟ್ ಏನಂದರೆ ಪೂಜೆ ಸ್ಟಾರ್ಟ್ ಮಾಡಿದಾಗಿಂದ ಅದು ತಾನಾಗೇ ಎಲ್ಲ ನಡ್ಕೊಂಡು ಹೋಗುತ್ತೆ. ನಾವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿನೇ ನಮಗೆ ಮಾಡಬೇಕು, ಪೂಜೆ ಮಾಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲೇ ಬಂದುಬಿಡುತ್ತೆ. ಒಂದ್ಸರಿ ಪೂಜೆ ಹಿಡಿಯೋವರೆಗೂ ಅಷ್ಟೇ, ಪೂಜೆ ಹಿಡಿದಾದ್ಮೇಲೆ ಎಲ್ಲ ತಾನಾಗಿಯೇ ಆಗುತ್ತೆ. ಸೊ ಇವತ್ತು ಎಲ್ಲ ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ಎಲ್ಲ ಹೂವು ಮುಡಿಸ್ಕೊಂಡು ದೇವ್ರ ಮನೆ ಹೊಸ್ಲಿಗೆ ಫಸ್ಟು ಅರಿಶಿನ ಕುಂಕುಮ ಹೂವು ಇಡಿಸ್ಕೊಂಡೆ. ಆಮೇಲೆ ಹಾಲಲ್ಲಿ ನಾವೊಂದು ಸಾಯಿಬಾಬಾಗೆ ಅಂತಲೇ ಒಂದು ಟೇಬಲ್ ಮೇಲೆ ಸಾಯಿಬಾಬಾ ಫೋಟೋ ಇಟ್ಕೊಂಡು ಯಾವಾಗಲೂ ರೆಗ್ಯುಲರ್ ಪೂಜೆ ಮಾಡ್ತೀವಿ. ಸೊ ನಮ್ಮನೇಲಿ ಸ್ವಲ್ಪ ಎಲ್ಲ ಬಿಲೀವ್ ಮಾಡ್ತೀವಿ. ಅಂದರೆ ಸಾಯಿಬಾಬಾ ಅಂತಲ್ಲ, ಎಲ್ಲ ದೇವರುಗಳು ನಮಗೆ ಒಂದು ಏನೋ ದೇವ್ರ ಮೇಲೆ ತುಂಬ ನಂಬಿಕೆ ಜಾಸ್ತಿ. ಏಕೆಂದರೆ ದೇವ್ರು ಇರೋದ್ರಿಂದನೇ ನಾವೆಲ್ಲರೂ ಇರೋದಲ್ವ. ಹಾಗಾಗಿ ಸೊ ಸಾಯಿಬಾಬಾಗೆ ಅಂತ ಒಂದು ಸ್ಪೆಷಲ್ ಸ್ಪೇಸ್ ಮಾಡಿದ್ದೀವಿ ನಾವು ಮನೆಯಲ್ಲಿ. ಏನೋ ಒಂದು ಅದು ಮನೆಯಲ್ಲಿ ಪಾಸಿಟಿವ್ ಕ್ರಿಯೇಟ್ ಮಾಡುತ್ತೆ ಆ ಪ್ಲೇಸ್ ನಮಗೆ ಪ್ರತಿದಿನವೂ. ಹೀಗೆ ಹೊಸ್ಲು ಪೂಜೆ ಮಾಡ್ಕೊಳೋದಕ್ಕೋಸ್ಕರ ರೆಡಿ ಮಾಡಿಕೊಂಡೆ. ಮನೆ ದೇವ್ರ ಪೂಜೆ ಆಯಿತು. ಪೂಜೆ ಮಾಡಿಕೊಂಡಾಗ ಏನೋ ಒಂಥರ ಸಮಾಧಾನ ಆಗ್ತಾ ಇರುತ್ತೆ, ಹೇಳ್ಕೊಳ್ಳೋದಕ್ಕಾಗದೇ ಇರೋವಂಥ ಸಮಾಧಾನ. ಸೊ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾ, ರೆಡಿ ಇನ್ the sense ದೇವಸ್ಥಾನಕ್ಕೆ ಹಣ್ಣು ಕಾಯಿ ತೊಗೊಂಡು, ಅಂದರೆ ಕೆಲವೊಬ್ಬರು ಅವರ ಅನುಕೂಲಕ್ಕೆ ಅನುಸಾರ, ಕೆಲವೊಬ್ಬರು ಡೈಲಿ ಹೋಗಿ ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತಾರೆ. ಇನ್ನು ಕೆಲವೊಬ್ಬರು ಪ್ರತಿದಿನವೂ ದೇವರಿಗೆ ಮಂಗಳಾರತಿ ಮಾಡಿಸ್ಕೊಂಡು ಬರೋದು, ಅಥವಾ ಅಲ್ಲಿ ಅಶ್ವತ್ಥ ಕಟ್ಟೆಗೆ ಪೂಜೆ ಮಾಡೋದು, ಅರಿಶಿನ ಕುಂಕುಮ ಹಾಲು ಅಲ್ಲಿ ಅಶ್ವತ್ಥ ಕಟ್ಟೆ ಅಲ್ಲಿ ಒಂದು ಸ್ಪೆಷಲ್ ಏನಂತ ಅಂದರೆ ನವಲೆಯಲ್ಲಿ ಅಶ್ವತ್ಥ ಕಟ್ಟೆ ಜೊತೆಗೆ ಇದು ಬೇವಿನ ಮರ ಕೂಡ ಇದೆ. ಬೇವಿನ ಮರ ಮತ್ತು ನಾಗಪ್ಪನ ಕಲ್ಲು ಕೂಡ ಇದೆ. ಸೊ ಹೀಗಾಗಿ ಎಲ್ಲ ಪಾಸಿಟಿವ್ ಎನರ್ಜಿ ಒಂದೇ ಹತ್ರ ಸಿಗೋದ್ರಿಂದ ಕೆಲವೊಬ್ಬರು ಅಲ್ಲಿ ತುಂಬ ಬೇರೆ ಬೇರೆ ರೀತಿ ವ್ರತಗಳು ಪೂಜೆಗಳು ಎಲ್ಲ ಮಾಡ್ತಾರೆ.
ಹಾಗಾಗಿ ನಾನು ಅಲ್ಲಿಗೆ ಆ ದೇವಸ್ಥಾನಕ್ಕೇ ಪ್ರಿಫರ್ ಮಾಡ್ತೀನಿ. ಸೊ ಇದಾಗಿತ್ತು ಪೂಜೆ. ಸೊ ಇಲ್ಲಿಂದ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟೆ. ನನ್ನ ಪೂಜೆ ಮುಗಿದಾಗ ಅರೌಂಡ್ 5:45 ಆಗಿತ್ತು ಅನಿಸುತ್ತೆ. ಸೊ ಬಿಟ್ವೀನ್ 6 ಒಳಗಡೆ ಪೂಜೆ ಆಯಿತು. ಹಾಗಾಗಿ ನಾನು ಟೂ ವೀಲರಲ್ಲಿ ಹೋಗೋದ್ರಿಂದ ಟೂ ವೀಲರ್ ತೊಗೊಂಡು ಹೋಗ್ತೀನಿ. ಇವತ್ತು ಸ್ವಲ್ಪ ಆ್ಯಸ್ ತುಂಬ ಚಳಿ ಇತ್ತು ಆ್ಯಕ್ಚುಲಿ, ನಿನ್ನೆಗಿಂತಲೂ ಇವತ್ತು ತುಂಬ ಚಳಿ ಇತ್ತು ನನಗೆ ಅನಿಸ್ತು. ಇನ್ನೂ ಚಳಿ ಜಾಸ್ತಿ ಇದೆ ನೆಕ್ಸ್ಟು ಫ್ಯೂ ಡೇಸಲ್ಲಿ ಅಂತ ಹೇಳ್ತಾ ಇದ್ರು ವೆದರ್ ಪ್ರಿಡಿಕ್ಷನ್ನು. ಸೊ ಹಾಗಾಗಿ ನೋಡೋಣ, ಅಷ್ಟೊಂದು ಕಷ್ಟ ಅಂತ ಏನು ಅನ್ನಿಸ್ತಾ ಇಲ್ಲ ನನಗೂ. ಹಾಗಾಗಿ ದೇವಸ್ಥಾನಕ್ಕೆ ಹೊರಟೆ. ನಾನು ದೇವಸ್ಥಾನಕ್ಕೆ ಯೂಶ್ವಲಿ ಗಾಡೀಲಿ ಹೋಗೋದ್ರಿಂದ ಹಣ್ಣು ಮತ್ತು ಹೂವು ಹಣ್ಣು ತೊಗೊಂಡು ಹೋಗ್ತೀನಿ ಅಷ್ಟೇ. ಮತ್ತು ಲಾಸ್ಟ್ ದಿನ ಮಾತ್ರ ನಾನು ಎಲ್ಲ ರೀತಿ ಪೂಜೆ ಸಾಮಾನುಗಳು ತೊಗೊಂಡೋಗಿ ಅಶ್ವತ್ಥ ಕಟ್ಟೆಗೆ ಹಾಲು ತುಪ್ಪ ಪ್ರತಿಯೊಂದನ್ನು ತೊಗೊಂಡೋಗ್ತೀನಿ. ನಾರ್ಮಲ್ ಈ ದಿನಗಳಲ್ಲಿ ಏನು ಮಾಡ್ತೀನಿ ಫಸ್ಟು ಡೇಸಲ್ಲಿ ಎಲ್ಲ ಅಂತಂದರೆ ಅಪ್ ಟು 9 ಡೇಸ್ವರೆಗೂ ಮಾಡೋದ್ರಿಂದ ಜಸ್ಟ್ ಹೂವು ಮಾತ್ರ ತೊಗೊಂಡು, ಹೂವು ಹಣ್ಣು ಮತ್ತು ಪೂಜೆ ಸಾಮಾನು ಮಾತ್ರ ತೊಗೊಂಡು ಹೋಗ್ತೀನಿ. ಸೊ ಗಾಡೀಲಿ ಹೊರಟೆ. ಯಾರು ನೋಡಿ ಯಾರೂ ಜನ ಇಲ್ಲ ಹೊರಗಡೆನೂ ಫುಲ್ಲು. ಹೋದೆ, ಅಶ್ವತ್ಥ ಕಟ್ಟೆ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡೆ. ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು, ಅಲ್ಲೇ ಪಕ್ಕದಲ್ಲೇ ಒಂದು ವೆಂಕಟರಮಣ ದೇವಸ್ಥಾನ ಇದೆ. ಸೊ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದೆ. ಅಲ್ಲಿ ಪೊಂಗಲ್ ಪ್ರಸಾದ ಕೂಡ ಕೊಟ್ಟಿದ್ದರು, ಡೈಲಿ ಕೊಡ್ತಾರೆ ಪೊಂಗಲ್ ಪ್ರಸಾದನ. ಸೊ ತೊಗೊಂಡು ಮನೆಗೆ ಬಂದೆ. ಏನೋ ಒಂಥರ ಸಮಾಧಾನ. ಇದು ಎರಡನೇ ದಿನ ಪೂಜೆ ಚೆನ್ನಾಗಾಯಿತು ಎರಡನೇ ದಿನ ಕೂಡ. ಇವಾಗ ತಾನೇ ಪೂಜೆ ಮುಗಿಸ್ಕೊಂಡು ಬಂದೆ. ಇದು ನಂದು ಎರಡನೇ ದಿನದ ಧನುರ್ಮಾಸ ಪೂಜೆ. ಸೊ ಆ್ಯಸ್ ಯೂಶ್ವಲ್ ಮನೆ ಕ್ಲೀನ್ ಮಾಡಿಕೊಂಡು ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವತ್ತು ಅರೌಂಡ್ ಒಂದು 4 ಓ ಕ್ಲಾಕಿಗೆ ಎದ್ದಿದ್ದೆ. ಅಮ್ಮ ಕೂಡ ಎದ್ದೇಳ್ತಾ ಇದ್ದಾರೆ ನನ್ನ ಜೊತೆನೇ, ನನಗೆ ಕಷ್ಟ ಆಗುತ್ತೆ ಅಂತ ಹೇಳಿ. ಎದ್ದು ಮನೆ ಕೆಲಸ ಆ್ಯಸ್ ಯೂಶ್ವಲ್ ಮುಗಿಸ್ಕೊಂಡು ಮನೆ ದೇವ್ರ ಪೂಜೆ ಮಾಡಿಕೊಂಡು ಸೇಮ್ ನಾವೆಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಅಲ್ಲಿ ಏನು ಇನ್ನೊಂದು ವಿಶೇಷತೆ ಅಂತ ಅಂದರೆ ಅಲ್ಲಿ ಅಶ್ವತ್ಥ ಕಟ್ಟೆ ಇದೆ. ಅಶ್ವತ್ಥ ಕಟ್ಟೆ ಇರೋದ್ರಿಂದ ಧನುರ್ಮಾಸ ಪೂಜೆ ಅಂತಲ್ಲ, ಕೆಲವೊಬ್ಬರಿಗೆ ಕೆಲವೊಂದು ಮದುವೆ ಆಗದೆ ಇರೋ ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳು ಆಗಿರ್ಬೋದು, ಅಥವಾ ಮಕ್ಕಳಾಗದೇ ಇರೋರು, ಈ ಥರ ವ್ರತಗಳು ಸ್ಟಾರ್ಟ್ ಮಾಡಬೇಕು ಅಂತ ಇರೋರು, ಆ ಥರದಲ್ಲೆಲ್ಲ ತುಂಬ ಜನ ಬರ್ತಾರೆ. ಅಶ್ವತ್ಥ ಕಟ್ಟೆ ಪ್ರದಕ್ಷಿಣೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ, as my own experience. So ಹಾಗಾಗಿ ಏನೋ ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅಲ್ಲಿ. ಹಾಗಾಗಿ ಪ್ರತಿ ವರ್ಷ ಧನುರ್ಮಾಸ ಪೂಜೆ ನಾನು ಅಲ್ಲೇ ಹೋಗೋದು. ಸೊ ಈ ವರ್ಷ ಲಾಸ್ಟ್ ವರ್ಷದಿಂದ ಅಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ, ದೇವಸ್ಥಾನ ಕಟ್ಟಡ ನಿರ್ಮಾಣ ಕಾರ್ಯ ನಡೀತಾ ಇದೆ. ಅಂದರೆ ಹೊಸ ದೇವಸ್ಥಾನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಡೆ ಸಪ್ರೇಟಲ್ಲಿ ಒಂದು ರೂಮ್ ಕಟ್ಬಿಟ್ಟು ಅಲ್ಲಿ ದೇವ್ರ ಪೂಜೆ ನಡೀತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಪಾಸಿಬಲ್ ದೇವಸ್ಥಾನ ಚೆನ್ನಾಗಾದರೆ ಇನ್ನೂ ತುಂಬ ಹೆಚ್ಚು ಹೆಚ್ಚು ಅಂದರೆ ಏನೋ ಒಂದು ಪಾಸಿಟಿವ್ ವೈಬ್, ದೇವಸ್ಥಾನಕ್ಕೆ ಹೋಗೋದು ಅಂದ್ರೇ ತುಂಬ ಪಾಸಿಟಿವ್ ವೈಬ್ ಇರುತ್ತೆ. ಹಾಗಾಗಿ ನಂದು ಸೆಕೆಂಡ್ ದಿನ ಧನುರ್ಮಾಸ ಪೂಜೆ ಇದಾಗಿತ್ತು. ಸೊ ನಾನು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಧನುರ್ಮಾಸ ಪೂಜೆ ವಿಶೇಷತೆಗಳೇನು, ಅದು ಧನುರ್ಮಾಸ ಪೂಜೆ ಆಚರಣೆ ಹೇಗೆ ಮಾಡಬೇಕು ಅಥವಾ ಸಂಕಲ್ಪ ಹೇಗೆ ಮಾಡ್ಕೋಬೇಕು, ಇದರ ಕುರಿತಾಗಿ ಕೆಲವೊಂದು ಮಾಹಿತಿಗಳನ್ನ ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಇನ್ನೂ ತಿಂಡಿ ಮಾಡಿಲ್ಲ, ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ, ನೋಡಬೇಕು ಏನು ತಿಂಡಿ ಮಾಡಬೇಕಂತ. ಇದಾಗಿತ್ತು ನನ್ನ ಎರಡನೇ ದಿನದ ಧನುರ್ಮಾಸ ಪೂಜೆ. ಸೊ ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. Thank you for watching. ಎಲ್ಲರಿಗೂ ನಮಸ್ಕಾರ.